ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥದ್ದು ವಿದ್ಯಾಶ್ರೀ ಯೋಜನೆ ಬಗ್ಗೆ. ವಿದ್ಯಾಶ್ರೀ ಯೋಜನೆಯ ಒಂದು ಲಾಭ ಯಾವ ರೀತಿ ಸಿಗುತ್ತೆ ಅಂತಂದರೆ, ಇದು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ. ಎಲ್ಲರೂ ಕೂಡ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತ ಹೇಳ್ತಾ ಒಂದು ವಿದ್ಯಾಶ್ರೀ ಯೋಜನೆಯ ಸಂಪೂರ್ಣ ಮಾಹಿತಿನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ವಿದ್ಯಾಶ್ರೀ ಯೋಜನೆ ಅಂತಂದರೆ ಇದು ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಸಿಗುವಂಥ ಒಂದು ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿ ನಾನು ಹೇಳ್ತಿರುವಂಥದ್ದು. ಈ ವಿದ್ಯಾಶ್ರೀ ಯೋಜನೆ ಮೂಲಕ ಏನು ಪ್ರತಿ ತಿಂಗಳು ಸಾವಿರದ ಐದುನೂರು ರೂಪಾಯಿ ಸಿಗ್ತಿದೆ. ಯಾವ ರೀತಿ ಸಿಗುತ್ತೆ ಅದನ್ನು ಈಗ ಪ್ರತಿ ತಿಂಗಳು ವರ್ಷಕ್ಕೆ ಹದಿನೈದು ಸಾವಿರ ರೂಪಾಯಿನ ನೀಡ್ತಾಯಿದ್ರು. ಆದರೆ ಈಗ ಇಪ್ಪತ್ತು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಸಿಗಲಿದೆ. ಇದು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಪು ಯಾವ ರೀತಿ ಸಿಗುತ್ತೆ, ಎಂಥವ್ರಿಗೆ ಸಿಗುತ್ತೆ, ಸಂಪೂರ್ಣವಾಗಿ ಮಾಹಿತಿನ ತಿಳಿದುಕೊಳ್ಳೋಣ. ವಿಡಿಯೋಗೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ವಿದ್ಯಾಶ್ರೀ ಯೋಜನೆ ಯಾವ ರೀತಿ ಸಿಗುತ್ತೆ ಅಂತಂದರೆ, ಇದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಬರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಗುತ್ತೆ. ಹಿಂದುಳಿದ ವರ್ಗಗಳಲ್ಲಿ ಯಾವ್ಯಾವ ಒಂದು ಜನ ಜನರು ಬರ್ತಾರೆ, ಆದರೆ ಇಲ್ಲಿ ಸಿಗುವುದು ಯಾರಿಗೆ ಅಂತಂದರೆ, ನೋಡಿ ಸ್ನೇಹಿತರೆ, ಇಲ್ಲಿ ವಿದ್ಯಾಶ್ರೀ ಯೋಜನೆಗೆ ನೀವು ಅರ್ಹರಾಗಬೇಕು ಅಂತಂದ್ರೆ, ವಿದ್ಯಾಶ್ರೀ ಯೋಜನೆ ನಿಮ್ಗೆ ಸಿಗಬೇಕು ಅಂತಂದ್ರೆ, ಇಲ್ಲಿ ಏನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಬರುವಂಥ ವಿದ್ಯಾರ್ಥಿಗಳು ಏನು ಹಾಸ್ಟೆಲ್, ಈಗ ಯಾವುದೇ ಒಂದು ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಿರ್ತೀರ, ಆ ಒಂದು ಹಾಸ್ಟೆಲ್ ನಿಮಗೆ ಅಲ್ಲಿ ಅಪ್ಲಿಕೇಶನ್ ಸಕ್ಸಸ್ ಆಗಿಲ್ಲ, ಆ ಅಪ್ಲಿಕೇಶನ್ ನಿಮಗೆ ಹಾಸ್ಟೆಲ್ ಆಗಿಲ್ಲ ನಿಮಗೆ ಅಂತಂದರೆ, ಅಂಥ ಸಂದರ್ಭದಲ್ಲಿ ನೀವು ಅಪ್ಲಿಕೇಶನ್ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಿರಬೇಕು. ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಿ ನಂತರ ನೀವು ಒಂದು ಎಸ್ ಎಸ್ ಪಿ ಪೋರ್ಟಲ್ ಮುಖಾಂತರ ಅರ್ಜಿ ಸಲ್ಲಿಸಿರ್ಬೇಕು ಸ್ಕಾಲರ್ಶಿಪ್ಗೆ. ಆ ಸಂದರ್ಭದಲ್ಲಿ ನಿಮಗೇನಾದರೂ ಹಾಸ್ಟೆಲ್ ಆಗಿಲ್ಲ ಅಂತಂದರೆ, ಅಂಥ ಸಂದರ್ಭದಲ್ಲಿ ನಿಮಗೆ ಪ್ರತಿ ತಿಂಗಳು ಎರಡು ಸಾವಿರದಂತೆ ವರ್ಷಕ್ಕೆ ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿನ ನೇರವಾಗಿ ವಿದ್ಯಾರ್ಥಿಗಳ ಅಕೌಂಟಿಗೆ ಹಾಕ್ತಾರೆ. ಯಾವ ರೀತಿ ಹಾಕ್ತಾರೆ ಅಂತಂದರೆ, ನಿಮ್ಮ S S S S P ಪೋರ್ಟಲ್ನಲ್ಲಿ ಏನು ನಿಮ್ಮ S S P I D ಇರುತ್ತೆ, ಆ I D ಮುಖಾಂತರ ನಿಮಗೆ ಎಲ್ಲ ಒಂದು ವೆರಿಫಿಕೇಷನ್ ಮಾಡುತ್ತೆ. ವೆರಿಫಿಕೇಷನ್ ಆದ ನಂತರ ನಿಮಗೆ ಒಂದು ಏನು ವಿದ್ಯಾಶ್ರೀ ಯೋಜನೆಗೆ ಇವರು ಅರ್ಹರಾಗಿದ್ದಾರೆ, ಹಾಸ್ಟೆಲ್ ಆಗಿಲ್ಲ, ಈ ವಿದ್ಯಾರ್ಥಿಗೆ ಹಣವನ್ನು ನೀಡಬೇಕು ಅಂತ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿದಂತೆ ನಿಮ್ಮ ವರ್ಷಕ್ಕೆ ಅಂದರೆ ಹತ್ತು ತಿಂಗಳಿಗೆ ನಿಮಗೆ ಎರಡು ತಿಂಗಳು ರಜೆಯನ್ನು ತೆಗೆದುಬಿಟ್ಟು ಸರ್ಕಾರ ನೀಡುವಂಥದ್ದು ನಿಮಗೆ ಹತ್ತು ತಿಂಗಳದು ಹಣವನ್ನು ಇಪ್ಪತ್ತು ಸಾವಿರ ರೂಪಾಯಿನ ನೇರವಾಗಿ ವಿದ್ಯಾರ್ಥಿಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ವರ್ಗಾವಣೆ ಮಾಡ್ತಾರೆ ಸ್ನೇಹಿತರೆ. ಇದು ಒಂದು ವಿದ್ಯಾಸಿರಿ ಯೋಜನೆಯ ಮಾಹಿತಿ. ಇಲ್ಲಿ ಯಾವ್ಯಾವ ಒಂದು ವಿದ್ಯಾರ್ಥಿಗಳಿಗೆ ಅಂತಂದರೆ ಪಿ ಯು ಸಿ ಹಿಡ್ಕೊಂಡು ಎನಿ ಡಿಗ್ರಿ ಮಾಡಿದಂಥವ್ರಿಗೂ ಕೂಡ ಈ ಬೆನಿಫಿಟ್ ಸಿಗುತ್ತೆ. ಯಾವುದೇ ಒಂದು ಯಾವ್ಯಾವ ಒಂದು ಕೋರ್ಸ್ಗಳು ಬರುತ್ತೆ, ಪಿ ಯು ಸಿ ಹಿಡ್ಕೊಂಡು ಮೇಲ್ಗಡೆ ಯಾವ್ಯಾವ ಕೋರ್ಸ್ಗಳು ಮಾಡಿರ್ತಾರೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಪ್ರತಿ ತಿಂಗಳು ಎರಡು ಸಾವಿರದಂತೆ. ಇದು ತಿಂಗಳಿಗೊಮ್ಮೆ ಹಾಕೋದಿಲ್ಲ ಸ್ನೇಹಿತರೆ, ಒಟ್ಟಿಗೆ ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ತಾರೆ. ಮೊದಲು ಯಾವ ರೀತಿ ವಿದ್ಯಾರ್ಥಿಗಳಿಗೆ ವಿದ್ಯಾಸಿರಿ ಯೋಜನೆಯಲ್ಲಿ ಅರ್ಹರಾಗಿರುವಂಥ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಹದಿನೈದು ಸಾವಿರ ರೂಪಾಯಿ ವರ್ಷದ್ದು ಒಟ್ಟಿಗೆ ಹಾಕ್ತಾಯಿದ್ರು, ಆ ರೀತಿಯಾಗಿ ಹದಿನೈದು ಸಾವಿರ ರೂಪಾಯಿ ಯಾವ ರೀತಿ ಹಾಕ್ತಾಯಿದ್ರು ಅದೇ ರೀತಿಯಾಗಿ ಇದು ಇಪ್ಪತ್ತು ಸಾವಿರ ರೂಪಾಯಿನ ಒಟ್ಟಿಗೆ ಹಾಕುವಂಥ ಒಂದು ಕೆಲಸಗಳು ನಡೆಯುತ್ತೆ ಸ್ನೇಹಿತರೆ. ಅದಕ್ಕಾಗಿ ಈ ವಿದ್ಯಾಶ್ರೀ ಯೋಜನೆ ಮೂಲಕ ಯಾರೆಲ್ಲ ಒಂದು ಹಾಸ್ಟೆಲ್ಗಾಗಿ ಅರ್ಜಿ ಸಲ್ಲಿಸಿದಂಥ ವಿದ್ಯಾರ್ಥಿಗಳು ಏನಾದರೂ ಅವರಿಗೆ ಹಾಸ್ಟೆಲ್ ಆಗಿಲ್ಲ ಅಂತಂದ್ರೆ ಆದಷ್ಟು ಒಂದು ನಿಮ್ಮ S S C S S P ಪೋರ್ಟಲಲ್ಲಿ ಹೋಗಿ ಚೆಕ್ ಮಾಡಿ. ಅವರು ನಿಮಗೆ ಪ್ರತಿ ತಿಂಗಳು ಎರಡು ಸಾವಿರದಂತೆ ವರ್ಷಕ್ಕೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ನಿಮಗೆ ನೀಡ್ತಾರೆ ಸ್ನೇಹಿತರೆ. ಇದಾಗಿತ್ತು ಒಂದು ವಿದ್ಯಾಶ್ರೀ ಯೋಜನೆಯ ಮಾಹಿತಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ಕೇಳಿ, ಯಾವುದಾದ್ರೂ ಬಿಟ್ಟಿದ್ರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ತುಂಬ.